ಹಿಂದೂ ಹಿಂದುಳಿದ ವರ್ಗದ ವಿರೋಧಿ ಬಸನಗೌಡ ಪಾಟೀಲ್ಗೆ, ಎಸ್ ಸಿ ಎಸ್ ಟಿ ವಿರೋಧಿ ಬಸನಗೌಡ ಪಾಟೀಲ್ಗೆ.
ಪಾಟೀಲ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ವಿರೋಧಿ ಬಸಾಗೆ, ದಲಿತ ವಿರೋಧಿ ಬಸಾಗೆ, ಮಹಿಳಾ ವಿರೋಧಿ ಬಸಾಗೆ, ಅರಕಬಾಯಿ ಬಸನಗೌಡ ಪಾಟೀಲ್ಗೆ.
ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ.
ದಲಿತ ವಿರೋಧಿ ಬಸನಗೌಡ ಪಾಟೀಲ್ಗೆ, ಮುಸ್ಲಿಂ ವಿರೋಧಿ ಬಸನಗೌಡ ಪಾಟೀಲ್ಗೆ, ರಾಷ್ಟ್ರ ಬಸನಗೌಡ ಪಾಟೀಲ್ಗೆ, ಅರಕಬಾಯಿ ಬಸಾಗೆ.
ದಲಿತ ವಿರೋಧಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ, ಹೊಲಸುಬಾಯಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಧಿಕ್ಕಾರ, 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 ಧಿಕ್ಕಾರ.
ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಂವಿಧಾನ ವಿರೋಧಿ ಶಾಸನಿಗೆ, ಮಹಿಳಾ ವಿರೋಧಿ ಶಾಸನಿಗೆ.
ಈ ಆ, ಮಳೆ ಬರ್ತಾ ಇದೆ. ಈ ಮಳೆಯಲ್ಲೂ ಕೂಡ ದಲಿತ ಸಂಘಟನೆಗಳು ಆ, ಪ್ರತಿಭಟನೆಗೆ ಮುಂದಾಗಿದೆ. ಆ ನಿಟ್ಟಿನಲ್ಲಿ ನೀವು ನೋಡ್ತಾ ಇದ್ದೀರಿ ನೇರ ಸಂಪರ್ಕದಲ್ಲಿ ನೇರ ಪ್ರಸಾರ ಸಾಯಂಕಾಲ ಎಕ್ಸ್ಪ್ರೆಸ್. ಹೀಗೆ ಒಂದು
ಬೇಕೇ ಬೇಕು.
ಗೌಡ ಪಾಟೀಲ್ ಯತ್ನಾಳ್ ಅವರು ಕೊಪ್ಪಳದಲ್ಲಿ ಮಾತನಾಡಬೇಕಾದ್ರೆ ಚಾಮುಂಡಿ ದೇವಿಯ ಮುಡಿಗೆ ಹೂವನ್ನು ಹಾಕ್ಲಿಕ್ಕೆ ಮುಸ್ಲಿಂ ಮಹಿಳೆ ಮಾತ್ರ ಅಲ್ಲ, ದಲಿತ ಮಹಿಳೆಯರು ಕೂಡ ಯೋಗ್ಯರಲ್ಲ, ಸನಾತನಿಗಳು ಮಾತ್ರ ಯೋಗ್ಯರು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ದಲಿತ ಮಹಿಳೆಯರಿಗೆ ಹಾಗೂ ದಲಿತ ಕುಲಕ್ಕೆ ಹಾಗೂ ಎಲ್ಲಾ ಮಹಿಳಾ ಕುಲಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಪ್ಪ ಅಂದ್ರ ಸರ್ವ ಧರ್ಮವನ್ನು ಕೂಡ ಸಮಾನವಾಗಿ ಕಾಣ್ತಕ್ಕಂಥ ದೇಶ ಈ ಭಾರತ ದೇಶ. ಇವತ್ತು ಬಸವನಾಡು ಬಿಜಾಪುರ, ಬಸವಣ್ಣ ಹುಟ್ಟಿದಂತ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ತಾವುಗಳು ಇಂಥ ಮಾತನ್ನ ಹೇಳಬೇಕಾದ್ರೆ ನಿಮ್ಗೆ ನಾಚಿಕೆ ಬರ್ಬೇಕಾಗ್ತದ. ಯಾಕಪ್ಪ ಅಂದ್ರ ಎಲ್ಲರನ್ನು ಕೂಡ, ಎಲ್ಲಾ ಸಮುದಾಯವನ್ನು ಕೂಡ ಪ್ರೀತಿಸ್ತಕ್ಕಂಥ ನಾಡು ಇದು ವಿಜಯಪುರ, ಬಸವಣ್ಣ ಹುಟ್ಟಿದಂತ ನಾಡು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಏನ್ ಹೇಳಿದಾರಪ್ಪ ಅಂತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮಹಿಳಾ ಸಬಲೀಕರಣ ಮಾಡ್ಬೇಕು, ಅವ್ರಿಗೂ ಕೂಡ ಸಮಾನವಾದ ಹಕ್ಕು ಸಿಗ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ತಂದು ಎಲ್ಲಾ ಮಹಿಳೆಯರು ಕೂಡ ಸಮಾನವಾದ ಹಕ್ಕನ್ನು ಕೊಟ್ರು, ಆಸ್ತಿಯಲ್ಲಿ ಹಕ್ಕನ್ನು ಕೊಟ್ರು, ಅಧಿಕಾರದಲ್ಲಿ ಹಕ್ಕನ್ನು ಕೊಟ್ರು. ಆದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ಹೇಳ್ತಾರ, ದಲಿತ ಮಹಿಳೆಯರಿಗೆ ಮಹಿಳೆ ಇವತ್ತು ಆ ಚಾಮುಂಡಿ ಮುಡಿಗೆ ಹೂವನ್ನ ಹಾಕ್ಲಿಕ್ಕೆ ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಮುಖಾಂತರ ಎಲ್ಲಾ ಮಹಿಳಾ ಕುಲಕ್ಕೆ ಅನ್ಯ ಘೋರ ಏನು ಅನ್ಯಾಯವನ್ನ ಮಾಡಿದ್ದಾರೆ. ಹಾಗೆ ಏನಪ್ಪಾ ಅಂತಂದ್ರ ಅವಮಾನ ಮಾಡಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಅವ್ರು ಮಾತಾಡಿರ್ತಕ್ಕಂಥ ಮಾತನ್ನ ತೀವ್ರವಾಗಿ ಅದನ್ನ ಹಿಂದೆ ತೆಗೆದು ತೆಗೆದುಕೊಳ್ಬೇಕು, ಹಾಗೆ ಸಾರ್ವಜನಿಕವಾಗಿ ಅವ್ರ ಕ್ಷಮೆಯನ್ನ ಕೇಳ್ಬೇಕಂತಕ್ಕಂಥ ಮಾತನ್ನ ಈ ಮೂಲಕ ಹೇಳ್ತಾ ಇದ್ದೇನೆ. ರಮೇಶ್ ಗುಬ್ಬೇಗೌಡ.
ಸರ್, ಇವತ್ತು ಮಳೆಗೇನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಸನಗೌಡ ಶಾಸಕರ ವಿರುದ್ಧ.
ಹಾ, ಇವತ್ತು ಮಳೆ ಬರ್ಲಿ ಹೆಂಗೆ ಬರ್ಲಿ, ಇವತ್ತು ದಲಿತ ಮಹಿಳೆಯರ ಬಗ್ಗೆ ಅವಮಾನ ಆಗ್ಯದ, ಅವ್ರ ಬಗ್ಗೆ ಒಂದು ಕೀಳು ಮಟ್ಟದಲ್ಲಿ ಮಾತನಾಡಿದ್ದಾರೆ. ಇವತ್ತು ಯಾರೇ ಮಹಿಳೆಯರು ಮಹಿಳೆಯರು ಎಲ್ಲರೂ ಒಂದೇ ಒಂದೇ. ಇವತ್ತು ಎಲ್ಲರನ್ನೂ ಕೂಡ ನಾವು ಪ್ರೀತಿ ವಿಶ್ವಾಸನ ತಾಯಿ ಅಂತ ನೋಡ್ತೀವಿ, ಹೆಣ್ಮಕ್ಳನ್ನ ತಂಗಿ ಅಂತ ನೋಡ್ತೀವಿ, ಅಕ್ಕ ತಂಗಿ ಅಂತ ನೋಡ್ತೀವಿ, ಆ ಎಲ್ಲ ಎಲ್ಲಾ ಮಗಳಂತ ನೋಡ್ತೀವಿ. ಹೆಣ್ಮಕ್ಳನ್ನ ಹೆಣ್ಮಕ್ಳನ್ನ ಪ್ರೀತಿ ವಿಶ್ವಾಸ ಆತ್ಮೀಯತೆಯಿಂದ ನಾವು ಗೌರವಿಸ್ಬೇಕು. ಇವತ್ತು ಹೆಣ್ಮಕ್ಳನ್ನ ಇಷ್ಟು ಕೇವಲವಾಗಿ ಮಾತನಾಡಿದಾಗ ಮಳೆ ಬಂದ್ರು ಅಷ್ಟೇ, ಚಳಿ ಬಂದ್ರು ಅಷ್ಟೇ, ಎಲ್ಲರೂ ಕೂಡ ಬೀದಿ ಇಳಿಬೇಕು, ಹೋರಾಟ ಮಾಡ್ಬೇಕು. ಅದನ್ನ ಪ್ರಶ್ನೆ ಮಾಡ್ಬೇಕ ಮಾಡ್ತಕ್ಕಂಥ ಆ ಹಕ್ಕು ಎಲ್ಲ ಒಬ್ಬ ಪ್ರಜ್ಞಾವಂತರಲ್ಲಿ ಮತ್ತು ಹೋರಾಟಗಾರರಲ್ಲಿ ಇದ್ದಿರ್ತದ. ಇವತ್ತು ಅದೇ ರೀತಿಯಾಗಿ ಇವತ್ತೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ಬೋದು, ಹಾಗೆ ಎಲ್ಲ ಹೋರಾಟಗಾರರು ಇವತ್ತು ನಮ್ಮ ಜೊತೆ ಸೇರ್ಕೊಂಡು ಇವತ್ತು ಅದನ್ನ ತೀವ್ರವಾಗಿ ಖಂಡನೆ ಮಾಡ್ಲಿಕ್ಕೆ ನಾವಿಲ್ಲಿ ಸೇರ್ಕೊಂಡಿದ್ದೇವೆ.
ಶಾಸಕರು ಹೇಳ್ತಾನ ಏನ್ ತಪ್ಪು ಹೇಳಿಲ್ಲ, ಅಂತ ಹೇಳಿಕೆಯನ್ನು ಕೊಟ್ಟಿಲ್ಲ, ಅವರು ಮಿಸ್ಯೂಸ್ ಮಾಡ್ಯಾರ.
ಅಲ್ಲ, ಆ ವಿಡಿಯೋ ತಾವು ನೋಡ್ಬೋದಲ್ಲ, ವಿಡಿಯೋನ ತಾವು ನೋಡೋ ತಮ್ಮ ಗಮನಕ್ಕೆ ಬರ್ತದ. ಮಿಸ್ಯೂಸ್ ಮಾಡೋದಲ್ಲ, ಇವತ್ತು ಇಡೀ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದೆ, ಇವತ್ತು ಪತ್ರಿಕಾ ಮಾಧ್ಯಮಗಳು ಹೇಳ್ತಾ ಇದಾವ. ಇವತ್ತು ನೋಡಿದಿರಿ, ತಾವು ನೋಡಿದಿರಿ, ತಮಗ ಗೊತ್ತದ, ಪತ್ರಿಕೆಯವರಿಗೂ ಕೂಡ ಗೊತ್ತದ, ಟಿವಿ ಮಾಧ್ಯಮದವರಿಗೂ ಸಹಿತ ಗೊತ್ತದ. ಇವತ್ತು ಎಲ್ಲಾ ಕಡೆನೂ ಕೂಡ ಅದು ವೈರಲ್ನೂ ಆಗ್ಯದ. ಅವ್ರು ಸ್ಪಷ್ಟವಾಗಿ ಹೇಳಿದಾರ, ಏನು ಮುಸ್ಲಿಂ ಮಹಿಳೆಯರು ಮಾತ್ರ ಅಲ್ಲ, ದಲಿತ ಹೆಣ್ಣು ಮಕ್ಕಳಿಗೂ ಕೂಡ ಚಾಮುಂಡಿಯ ಮುಡಿಗೆ ಹೂವನ್ನ ಹಾಕ್ಲಿಕ್ಕೆ ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನ ಬಹಳ ಬಹಳ ಸ್ಪಷ್ಟವಾಗಿ ಹೇಳಿದಾರ. ಸನಾತನಗಳಿಗೆ ಮಾತ್ರ ಯೋಗ್ಯರು. ಸನಾತನಿಗಳಂದ್ರೆ ಯಾರು? ದಲಿತ ಹೆಣ್ಮಕ್ಳು ಕೂಡ ಹಿಂದೂಗಳೇ. ನಾವು ಕೂಡ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ, ನಾವು ಕೂಡ ಗುಡಿಗೆ ಹೋಗ್ತೀವಿ, ಗುಂಡಾರಕ್ಕೆ ಹೋಗ್ತೀವಿ, ನಾವು ಕೂಡ ಹಲವಾರು ಕಡೆ ಇವತ್ತು ನಾವು ಕುಂಕುಮ ಇಡ್ತಾ ಇಡ್ತೀವಿ, ಆ ಪೂಜೆ ಮಾಡ್ತೀವಿ, ಎಲ್ಲಾ ಕಡೆನೂ ಸಹಿತೀವಿ. ಚಾಮುಂಡಿಗೆ ನಾವು ಕೂಡ ಭಕ್ತರದೀವಿ.
ಇವತ್ತು ಬಸವಣ್ಣನನ್ನ ಏನು ಆ ರಾಮನನ್ನ ಪೂಜಿಸ್ತೀವಿ, ಹನುಮಂತನನ್ನ ಪೂಜಿಸ್ತೀವಿ. ನಮಗೂ ಕೂಡ ಎಲ್ಲ ಭಕ್ತಿ ಭಾವ ನಮ್ಮ ದಲಿತರಲ್ಲೂ ಕೂಡ ಇದೆ. ಅದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಬೇ ಕೇವಲ ಸನಾತನಿಗಳ ಮಾತ್ರ ಹಿಂದೂಗಳ ಈ ವಿಚಾರದಲ್ಲಿ ತಮಗೂ ಕೂಡ ಗೊತ್ತಿದೆ. ತಾವೆಲ್ಲ ಹೇಳ್ತೀರಿ ಹಿಂದೂಗಳೆಲ್ಲ ಒಂದು ಅಂತ ಹೇಳ್ತೀರಿ. ಇವತ್ತು ಹಿಂದೂಗಳೆಲ್ಲ ಒಂದಂದ್ರೆ ದಲಿತರು ಯಾರು? ದಲಿತರು ಹಿಂದೂಗಳು ಹೌದಲ್ಲ? ಇವತ್ತು ನೀವು ಹೇಳ್ತೀರಿ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡ್ಲಕತ್ತಾರ ಅವ್ರು ದಲಿತರು ನಮ್ಮ ಹಿಂದೂ ಧರ್ಮನ ಒಡ್ಲಾಕತ್ತಾರ, ಹಂಗ್ ಮಾಡಕತ್ತಾರ ಹಿಂಗ್ ಮಾಡಕತ್ತಾರ ಅಂತ ಹೇಳ್ತೀರಿ. ಮತ್ತೆ ದಲಿತರನ್ನ ಆ ನೀವು ಹಿಂದೂಗಳ ಒಪ್ಕೊಳಕ ಯಾಕ್ತಾ ಇರಲಿಲ್ಲ? ಹಿಂದೂಗಳನ್ನ ಒಪ್ಕೊಳಕ್ಕೆ ಸನಾತನಿಗಳು ಮಾತ್ರ ಹಿಂದೂಗಳ.
ಕಾಂಗ್ರೆಸ್ ಸರ್ಕಾರ ನಿಮ್ಮದೇ
ಇವತ್ತು ವೋಟ್ ಬ್ಯಾಂಕ್ ಆಗಿ ಮಾತ್ರ ಬೇಕಾ ನಿಮ್ಗೆ?
ಕಾಂಗ್ರೆಸ್ ಸರ್ಕಾರ ನಿಮ್ಮದೇ ಇದ್ರು ಯಾಕೆ ಇವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ?
ಆಕ್ಷನ್ ಆಗ್ತದಲ್ಲ. ಇವತ್ತು ನಾವು ಮನವಿ ಕೊಟ್ಟಿವಲ್ರಿ, ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ಮುಖ್ಯಮಂತ್ರಿಗೆ ಮನವಿ ಕೊಟ್ಟಿವಿ.
ಸರ್, ಇದಕ್ಕಿಂತ ಮುಂಚೆ ನೀವು ಅವರು ಮುಸ್ಲಿಂ ಮಹಿಳೆ ಬಗ್ಗೆನೂ ಹೇಳಿದರು, ಎಷ್ಟು ಮನವಿ ಕೊಟ್ಟರ ಜನರು, ಅವ್ರ ಮೇಲೆ ಎಫ್ ಆರ್ನು ಆಯ್ತು ಸರ್, ಯಾಕೆ ಆಕ್ಷನ್ ಆಗ್ತಾ ಇಲ್ಲ ಸರ್?
ನಾವು ಅದ್ರ ಬಗ್ಗೆ ನಾವು ನಾವು ಇವತ್ತು ಮಾತ್ ಇವತ್ತು ನಾವು ಮಾತಾಡ್ತೇವಲ್ರಿ, ಮಾಡ್ಲ ಮಾತಾಡ್ಲಕತ್ತೀವಲ್ರಿ. ಇವತ್ತ ಬಾನು ಮುಸ್ತಾಕ್ ಅವರು ಒಬ್ಬ ಕನ್ನಡ ನಾಡಿನ ಹೆಣ್ಣು ಮಗಳು, ಒಬ್ಬ ಸಾಧಕಿ, ಅವರಿಗೆ ಅವಕಾಶ ಕೊಟ್ಟಿದಾರಪ್ಪ ಅಂದ್ರೆ ಇವತ್ತು ನಾವು ಸ್ವಾಗತ ಮಾಡ್ತೀವಿ. ಇವತ್ತ ಈ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಪ್ಪ ಅಂದ್ರೆ ಒಬ್ಬ ಮುಸ್ಲಿಂ ಮಹಿಳೆಗೆ ಇವತ್ತು ಇತಿಹಾಸ ಇದು. ಏನು ಆ ದಸರಾ ಉತ್ಸವನ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟದ್ದು ಇದೇ ಪ್ರಪ್ರಥಮವಾಗಿ ಒಬ್ಬ ಮಹಿಳೆ, ಅದು ಮುಸ್ಲಿಂ ಮಹಿಳೆಗೆ ಕೊಟ್ಟದ್ದು ಬಹಳ ಸಂತೋಷಕರವಾದ ವಿಚಾರ. ಇವತ್ತು ಎಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಕ್ಕಂಥ ವಿಚಾರ. ಇವತ್ತು ನಾವು ಎಲ್ಲರೂ ಕೂಡ ಬೆಂಬಲವಾಗಿ ಮಾತಾಡಿದ್ವಿ ಆ ವಿಚಾರದಲ್ಲಿ.
ಇಲ್ಲ, ಅವರು ಏನು ಮತ್ತೆ ದಲಿತರು ಮಹಿಳೆಯರು ಕೊಡ್ಬೋದು.
ಹಿಂದೆ ಕೂಡ ನಿಸಾರ್ ಅಹಮದ್ ಅವರು ಕೂಡ ದಸರಾ ಉತ್ಸವನ ಉದ್ಘಾಟನೆ ಮಾಡಿದ್ರು, ಅವಾಗ ಮಾತಾಡ ಮಾತಾಡಿಲ್ಲ ಇವರು. ಇವತ್ತು ಮುಸ್ಲಿಮರು ಈ ನಾಡನ್ನ ಕಟ್ಟಿದವರು, ಇವತ್ತು ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಇವತ್ತೇನಪ್ಪಾ ಅಂದ್ರೆ ಈ ರಾಜ್ಯದ ಈ ದೇಶದ ರಾಷ್ಟ್ರಪತಿಗಳಾಗಿ ಹೋಗಿರ್ತಕ್ಕಂಥ ಅಬ್ದುಲ್ ಕಲಾಂ ಆಜಾದ್ ಅವರಾಗಿರ್ಬೋದು, ಅಬ್ದುಲ್ ಕಲಾಂ ಅವರಾಗಿರ್ಬೋದು. ಅಬ್ದುಲ್ ಕಲಾಂ ಅವರು ಇವತ್ತು ಇಡೀ ಎಲ್ಲಾ ಸಮುದಾಯದವರು ಕೂಡ ಪ್ರೀತಿಸ್ತಕ್ಕಂಥ ಒಬ್ಬ ಸರ್ವ ಧರ್ಮೀಯರು ಕಾಳಿ ಏನು ಗೌರವಿಸ್ತಕ್ಕಂಥ ನಾಯಕರು. ಹೀಗಾಗಿ ನಾವೆಲ್ಲರನ್ನೂ ಕೂಡ ಗೌರವಿಸ್ತೀವಿ. ಹಾಗೆ ಇವತ್ತೇನು ಹೇಳಿದಾರೆ ಬಾನು ಮುಸ್ತಾಫ್ ಅವರ ಪರವಾಗಿ ಕೂಡ ನಾವು ಅದನ್ನ ಸ್ವಾಗತ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಇದು ನಿಮ್ಮ ಹೋರಾಟದಲ್ಲ ಸರ್, ಇದು ಯಾವ ತನ ನೀವು ಅವ್ರಿಗೆ ನಿಮ್ಮ ನ್ಯಾಯ ಸಿಗುತ್ತಾನ ಅಥವಾ ನನ್ನ ಮೇಲೆ ಆಕ್ಷನ್ ಆಗಬೇಕು, ಜೈಲ ಒಳಗೆ ಹಾಕಬೇಕು, ಅಥವಾ ಯಾವ ನಿಮ್ಮ ಬೇಡಿಕೆ ಏನಿದೆ?
ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಆಗ್ಬೇಕಷ್ಟೇ. ಇವಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ತಪ್ಪದ, ಅದ್ರ ಅದು ಕಾನೂನು ಚೌಕಟ್ಟಿನಾಗ ಏನದ ಅದನ್ನ ಅದನ್ನ ಬಹಿರಂಗ ಕ್ಷಮೆ ಕೇಳೋದ್ರ ಮುಖಾಂತರ ಮುಗಿಲಿ ಅಥವಾ ಯಾವ ರೀತಿ ಮುಗಿತೋ ಅದು ಕಾನೂನು ಕಾನೂನು ರೀತಿಯಲ್ಲಿ ಮುಗಿಬೇಕಷ್ಟೇ. ಮತ್ತೇನು
ಶಾಸಕರು ಹೇಳ್ತಾರೆ ನಮ್ಮ ವಿರುದ್ಧ ಯಾರು ಹೋರಾಟ ಮಾಡ್ತಾರಲ್ಲ ಅವ್ರ ಮ್ಯಾಗನೂ ಆಕ್ಷನ್ ತೋತೀನಿ ನಾನು ಅಂತಾರೆ ಅವ್ರು.
ಹ್ಮ್
ನಿನ್ನೆ ಹೇಳ ಹೇಳಿಕೆ ಕೊಟ್ಟರು ಅವರು.
ನಾವು ನಾವು ಹೋರಾಟ ಮಾಡ್ಲಕತ್ತಿಲ್ಲ. ಅವ್ರು ಮಾತಾಡಿದ ಮಾತನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ. ಅವ್ರು ಮಾತಾಡಿರ್ತಕ್ಕಂಥ ಮಾತನ್ನ ದಲಿತ ದಲಿತ ಮಹಿಳೆ ಬಗ್ಗೆ ಕೇವಲವಾಗಿ ಮಾತನಾಡಿರ್ತನ್ನ ನಾವು ಖಂಡಿಸ್ತಾ ಇದೀವಿ. ಹೂ ಮುಡ್ಲೆ ಹಾಕ್ಲಿಕ್ಕೆ ಎಲ್ಲರೂ ಕೂಡ ಯೋಗ್ಯರಾದಂತಕ್ಕಂಥ ಮಾತನ್ನ ಹೇಳಕ್ ನಾವು ಇಷ್ಟಪಡ್ತೇವೆ.
ತಮ್ಮ ಹೆಸರು ಹೇಳಿ.
ರಮೇಶ್ ಗುಬ್ಬೇವಾಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ವಿಭಾಗ, ವಿಜಯಪುರ.
ಪಾಟೀಲ್ ಯತ್ನಾಳ್ ಅವ್ರೆ, ನೀವು ಮೊದಲ ಹೊಲಸ್ ಬಾಯಿನ ಮುಚ್ಚೋದ್ ಕಲೀರಿ. ಯಾಕಂದ್ರ ಇವತ್ತು ನೀವು ದಲಿತ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದೀರಿ. ಅದು ನೀವು ಸಂವಿಧಾನ ವಿರೋಧವಾಗಿ ಮಾತಾಡಿರಿ ಮತ್ತ ದಲಿತ ಮಹಿಳೆಯರ ವಿರೋಧವಾಗಿ ಮಾತಾಡಿರಿ. ಮುಂದಿನ ದಿನಮಾನಗಳಲ್ಲಿ ನಿಮಗ ದಲಿತ ಮಹಿಳೆಯರೇ ತಕ್ಕ ಪಾಠ ಕಲಿಸ್ತೀವಂತ ನಾ ಈ ಒಂದ್ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ಇವತ್ತು ದಲಿತ ದಲಿತರಿಗೆ ನೀವೇನು ಅವಕಾಶ ಇಲ್ಲ ಅಂತ ಏನ್ ಹೇಳಿರಲ್ಲ, ನಿಮ್ ಅವಕಾಶ ಐತೋ ಇಲ್ಲೋ ಅದು ನಮಗೇನು ಬೇಡ. ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮಗ್ ಸಂವಿಧಾನದ ಮೂಲಕ ಬರೇ ದಲಿತ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶದ ಮಹಿಳೆಯರಿಗೆ ಸಮಾನತೆ ಕೊಟ್ಟರ ಅಂತ ಮಹಾನ್ ವ್ಯಕ್ತಿ ನಮ್ ಸಲುವಾಗಿ ಅವರು ಸಂವಿಧಾನದ ಮೂಲಕ ನಮ್ಗ ಸಮಾನತೆ ಕೊಟ್ಟ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಮ್ಮ ಅವಕಾಶ ನಮಗ ತಗೊಳ್ಳೋ ಅವಶ್ ಅವಶ್ಯಕತೆನೂ ಇಲ್ಲ, ನಿಮಗ ಅದು ಮಾತಾಡೋ ನೈತಿಕತೆನೂ ಇಲ್ಲ. ನಿಮ್ಮ ಹೊಲಸ್ ಬಾಯಿನ ನಾ ಮುಚ್ಕೋರಿ ಅಂತ ನಾ ಈ ಒಂದು ಮಾಧ್ಯಮ ಮುಖಾಂತರ ನಿಮಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಈಗ ಏನು ಪರಿಶಿಷ್ಟ ಜಾತಿ ವಿಭಾಗದ ಒಂದು ವತಿಯಿಂದ ಇವತ್ತು ನಾವು ಒಂದು ಹೋರಾಟ ಮಾಡಿ ಮಾನ್ಯ ಏನ್ ಇವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ನಾವು ಇವತ್ತು ಒಂದು ಮನವಿಯನ್ನ ಸಲ್ಲಿಸಿವಿ. ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಇನ್ನು ಮುಂದಿನ ದಿನಮಾನಗಳಲ್ಲಿ ನೀವೇನಾರೇ ಕ್ಷಮೆಯನ್ನು ಯಾಚಿಸದೆ ಹೋದ್ರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತ ದಲಿತ ಮಹಿಳೆಯರೇ ನಿಮಗ್ ತಕ್ಕ ಪಾಠ ಕಲಿಸ್ತೀವಿ ಮುಂದಿನ ದಿನಮಾನಗಳಲ್ಲಿ ಅಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಿ, ಆ ನನ್ನ ಹೆಸರು ಆರ್ತಿ ಶಾಪುರ್, ಮಹಾನಗರ ಪಾಲಿಕೆ ಸದಸ್ಯರು, ವಿಜಯಪುರ.
ಮೊನ್ನೆ ದಿವಸ ಒಂದು ಹೇಳಿಕೆಯನ್ನು ಕೊಡ್ತಾರ, ಚಾಮುಂಡಿ ದೇವಿಗೆ ದಲಿತ ಮಹಿಳೆ ಕೂಡ ಹುಡು ಹೂವನ್ನು ಮುಡ್ಸ ಮುಡಿಸಬಾರ್ದು, ಮುಡ್ಸಕ್ಕಾಗಲ್ಲ ಅಂತೇಳಿ. ಇದು ಭಾಳ ಖಂಡನೀಯ. ಇವ್ರಿನ ಎಲ್ಲಿದಾರೋ ಏನೋ ಅನಿಸ್ತದೆ ನನಗೆ. ಯಾವ ದೇಶದಾಗ ಅದಾರ ಇವರು? ನಮ್ಮದು ರಾಷ್ಟ್ರ ಜಾತ್ಯತೀತ ರಾಷ್ಟ್ರದಾಗ ನಾವು ಇದ್ದು ಇವರು ಒಂದು ಸನಾತನ ಧರ್ಮದವರೇ ಮುಡಿಸ್ಬೇಕು, ದಲಿತರು ಮುಡಿಸಬಾರ್ದು ಅಂದ್ರೆ ಇವ್ರ ಸಮಾನತೆ ಎಲ್ಲಿ ಅದ ಇವ್ರಿಗೆ? ಇವ್ರಿಗೆ ಮನುಷ್ಯತ್ವ ಎಲ್ಲಿ ಅದ, ಮಾನವೀಯತೆ ಎಲ್ಲಿ ಅದ? ಇವ್ರಿಗೆ ಯೋಗ್ಯತೆನೇ ಇಲ್ಲ ಆ ಅಧಿಕಾರದಾಗ ಇರಾಕ, ಎಮ್ ಎಲ್ ಎ ಅಧಿಕಾರದಾಗ ಇರಾಕ ಇವ್ರಿಗೆ ಯೋಗ್ಯತೆ ಇಲ್ಲ, ಅಯೋಗ್ಯರದಾರ ಇವರು. ಯಾಕಪ್ಪ ಅಂದ್ರೆ ಯಾವತ್ತು ಯಾವತ್ತೂ ಯಾವಾಗ ಬೇಕಾದಾಗ ನೋಡ್ರಿ, ದಲಿತರ ಬಗ್ಗೆ, ದಲಿತರ ಮುಖಂಡರ ಬಗ್ಗೆ ತಗೊಳ್ಳೋದು, ಅಂಬೇಡ್ಕರ್ ಅವರು ಹೊಗಳೋದು. ಈಗ ಮಾಡಿದ್ದು ದಲಿತರ ಮಹಿಳೆಯರಿಗೆ ದೊಡ್ಡ ಘೋರ ಅನ್ಯಾಯ ಮಾ ಅನ್ಯಾಯ ಮಾಡ್ಯಾರ ಇವರು. ಇವ್ರು ದೊಡ್ಡ ಮೋಸ ಮಾಡ್ಯಾರ. ಇವ್ರು ದೊಡ್ಡ ಇದು ಇವ್ರ ಬಗ್ಗೆ ಏನಪ್ಪಾ ಅಂದ್ರೆ, ಇವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೂಟನ್ನು ತಲೆ ಮ್ಯಾಗ ಹೊತ್ಕೊಂಡು ಇವ್ರು ಕ್ಷಮೆ ಕೇಳಬೇಕು ದಲಿತ ಮಹಿಳೆಯರಿಗೆ, ದಲಿತರಿಗೆ. ಯಾಕಪ್ಪ ಅಂದ್ರೆ ಇದು ಅತ್ಯಂತ ಸುಳ್ಳಲ್ಲ. ದಲಿತರ ಮ್ಯಾಗ ಒಂದು ದಲಿತ ಹೆಣ್ಮಗಳು ಅಂದ್ರೆ ಹೆಂಗ ಅದರ ಎಲ್ಲಾ ಹೆಣ್ಮಕ್ಳ ಎಲ್ಲಾ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಂವಿಧಾನದ ಮುಖಾಂತರ ಇವರು ಸಮಾನತೆಯನ್ನು ಕೊಟ್ಟಂತ ಅಂಬೇಡ್ಕರ್ ಅವರು. ಅವ್ರು ಇದು ಇವ್ರಿಗೆ ಅಷ್ಟು ತಿಳಿಯಲ್ಲ ಅಂದ್ರೆ ಏನ್ರಿ, ಏನ್ ನಮ್ಗೆ ಮಾತಾಡಕ್ ವಿಚಿತ್ರ ಅನ್ಸ್ತದೆ. ಬಾಯಾಗ ಬ್ಯಾರೆ ಬೇರೆ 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 ಬರ್ತಾವ, ಅದು ಉದ್ದೇಶ ಸರಿಯಲ್ಲ ಅಂತ ನಾ ಇಷ್ಟಿಗೆ ಹೇಳ್ತೀನಿ. ಅವ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಮುಂದುವರ್ಸಿದ್ರ ಅವನ ದಲಿತದ ಹೆಣ್ಮಕ್ಳು ಅಟ್ಟೆ ಅಲ್ಲ, ಎಲ್ಲಾ ಹಿಂದುಳಿದ ಜನಾಂಗದ ಹೆಣ್ಮಕ್ಳು ಸಹಿತ ಚಪ್ಪಲಿ ಹೊಡೆದು ಬುದ್ಧಿ ಕಲಿಸುವಂತ ಪರಿಸ್ಥಿತಿ ಮುಂದಿನ ದಿನಮಾನಗಳಲ್ಲಿ ಬರ್ತದೆ ಅಂತ ಹೇಳ್ತೀನಿ. ಪರಶುರಾಮ್.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.